So hi friends, welcome back to Vinutha_harish YouTube channel. So ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋ ಪ್ರತಿಯೊಬ್ಬರಿಗೂ thank you so much. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಏನಂತಂದರೆ ಭೀಮನ ಅಮಾವಾಸ್ಯೆ ವಿಡಿಯೋ ಆಯಿತಾ. ನಾನು ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ದಿದ್ದೆ. ಇದು ರಾತ್ರಿ ಕ್ಯಾಪ್ಚರ್ ಮಾಡಿದ್ದು. ಸ್ವೀಟ್ ಏನು ತರೋದು ಬೇಡ ಈಚೆಯಿಂದ ಅಂಥೇಳಿ ನಾನು ಗುಲಾಬ್ ಜಾಮೂನ್ ಪ್ಯಾಕೆಟ್ ತರಿಸಿದ್ದೆ, ಜಾಮೂನ್ ಮಾಡೋಣ ಅಂಥೇಳಿ ಮನೆಯಲ್ಲೇ. So buy one get one free offer ಇತ್ತು ಎಮ್ ಟಿ ಆರ್ದು. ಸೊ ಅದನ್ನೇ ತಂದಿದ್ದರು ನಮ್ಮ ಮನೆಯವರು. ಅದನ್ನು ಕ್ಲೀನಾಗಿ ಹಾಲಲ್ಲಿ ಕಲಿಸ್ಕೋಬೇಕು ಆಯಿತಾ, ಚೆನ್ನಾಗಿ ಮಿತ್ಕೋಬೇಕು. ನಾನು ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ ನಾನು ಹಿಂಗೆ ಮಾಡಿದೆ ಅಂತ ಹೇಳಿಬಿಟ್ಟು. ಚೆನ್ನಾಗಿ ಗಂಟು ಗಂಟು ಇರುತ್ತಲ್ಲ ಬ ಅನ್ನೋದು ಪ್ಯಾಕೆಟ್ ಓಪನ್ ಮಾಡಿದಾಗ. ಸೊ ಅದನ್ನು ಕ್ಲೀನಾಗಿ ಪುಡಿ ಮಾಡಿಕೊಂಡು ಅದ್ರ ಜೊತೆಗೆ ಹಾಲಾದರೂ ಹಾಕ್ಕೋಬೋದು, ನೀರಾದರೂ ಹಾಕ್ಕೋಬೋದು. ಹಾಲು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಇದ್ರ ಇದ್ರ ಜೊತೆಗೆ ಸ್ವಲ್ಪ ಕೋವಾ ಮಿಕ್ಸ್ ಮಾಡ್ಕೊಂಡು ಕಲಸಿದ್ರು ಇನ್ನೂ ಟೇಸ್ಟಿಯಾಗಿರುತ್ತೆ. ಈ ಥರ ಚೆನ್ನಾಗಿ ಮೃದುವಾಗಿ ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪ ದಪ್ಪಕ್ಕೆ ಮಾಡ್ಕೊಂಡಿದ್ದೀನಿ ನಾನು. ಸೊ ಒಂದು ತಿಂದರೂ ಸರಿ ಹೋಗಲಿ ಅಂಥೇಳಿ. ಸೊ ಇಲ್ಲಿ ನಾನು ಪಾಕಕ್ಕೆ ಸಕ್ಕರೆ ಮತ್ತು ಏಲಕ್ಕಿ ಪುಡಿ ಆ್ಯಂಡ್ ಕೇಸರಿನ ಹಾಕ್ತಾಯಿದ್ದೀನಿ. ಕೇಸರಿ ಹಾಕಿದ್ರೆ ಕಲರ್ ವೈಸ್ ಸಕ್ಕತ್ತಾಗಿ ಬರುತ್ತೆ. ಮೀನ್ಸ್ ಅಂಗಡಿಲಲ್ಲಿ ಬೇಕ್ರಿಗಳಲ್ಲಿ ಮಾಡ್ತಾರಲ್ವ, ಸೊ ಆ ರೀತಿ ಬರುತ್ತೆ. ಕೇಸರಿ ಹಾಕ್ತಿದ್ದೀನಿ ಒಂದು ನಾಲ್ಕೈದು ದಳ. ಸೊ ಅದಾದಮೇಲೆ ಚೆನ್ನಾಗಿ ಕುದಿಸ್ಬಿಟ್ಟು ಪಕ್ಕದಲ್ಲಿ ಅದೇ ಪಕ್ಕದಲ್ಲಿ ಮಾಮೂಲಿ ಕ ಉಂಡೆ ಮಾಡಿಟ್ಕೊಂಡಿದ್ನಲ್ಲ ಜಾಮೂನ್ನ, ಅದನ್ನು ಎಣ್ಣೆಗೆ ಬಿಟ್ಕೊಂಡು ಡೈರೆಕ್ಟು ಪಾಕದೊಳಗೆ ಹಾಕ್ಕೊಳ್ಳೋದು ಅಷ್ಟೇ. ಬೆಳಗ್ಗೆ ಎದ್ದಷ್ಟರಲ್ಲಿ ಚೆನ್ನಾಗಿ ನೆಂದಿರುತ್ತೆ. ಸೊ ಕೋವಾ ಹಾಕಿದ್ರೆ ಗೈಸ್ ಸಕ್ಕತ್ತಾಗುತ್ತೆ. ನಾನು ಇದೆಲ್ಲ ಬೇಕ್ರಿಲಿ ಕೇಳಿದೆ, ಬಟ್ ಕೋವಾ ಸಿಗಲಿಲ್ಲ, ಪ್ಲೇನ್ ಕೋವಾ. ಸೊ ಈ ರೀತಿ ಆಗಿತ್ತು ಫೈನಲಾಗಿ. ಒಂದು ಹದಿನೈದು ಜಾಮೂನ್ ಆಗಿತ್ತು. ಇದು ರಾತ್ರಿ ವೀಡಿಯೋ ಆಯಿತಾ. ಇದು ಮಾರ್ನಿಂಗ್ ಒಂದು ಫೈವ್ ತರ್ಟಿ ಅಷ್ಟರಲ್ಲಿ ನಾನು ಸ್ನಾನ ಮಾಡಿದ್ದೆ. ಜಸ್ಟ್ ಅವನು ಪಾಪ ಎದ್ದೊಳಕ್ಕೆ ಮುಂಚೆ ನನ್ನ ಕೆಲಸ ಕ್ವಿಕ್ಕಾಗಿ ಆಗಬೇಕು. ಸೊ ಇದು ಬಂದು ಕುಬೇರ ದೀಪ ಅಂತ ಹೇಳ್ತಾರೆ. ಇದನ್ನು ಮಂತ್ರಾಲಯದಲ್ಲಿ ತಂದಿದ್ದೆ. ಇದು ನಿಮ್ಮ ಹತ್ರನೂ share ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇದು ಎರಡು ಮಣ್ಣಿನ ಮಣ್ಣಿನ ದೀಪ. ಶಿವನಿಗೆ ಮಣ್ಣಿನ ದೀಪ ಹಚ್ಚಬೇಕು ಇವತ್ತು ಭೀಮನ ಅಮಾವಾಸ್ಯೆ ಅಂತ. ಅದೇ ಶಿವನ್ ಶಿವನಿಗೆ ಮಣ್ಣಿನ ದೀಪ ಹಚ್ಚಿದ್ರೆ ಇನ್ನೂ ಚೆನ್ನಾಗಿರುತ್ತೆ ವೈಬ್ ಅಂತೇಳಿ ಮಣ್ಣಿನ ದೀಪನೇ ಹಚ್ಚಬೇಕು ಆಯಿತಾ. ಅದನ್ನು ಕ್ಲೀನಾಗೆಲ್ಲ ತೊಳ್ಕೊಳ್ಳೋಣ ಅಂತ ದೇವ್ರ ಸಾಮಾನೆಲ್ಲ ಎತ್ಕೊಂಡು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಜೊತೆಗೆ ಮಾಮೂಲಿ ಹೇಳಿದ್ನಲ್ಲ ಆವಾಗಲೇ ಮಣ್ಣಿನ ದೀಪ ಆ್ಯಂಡ್ ಕುಬೇರ ದೀಪ ಎರಡನ್ನೂ ಇವತ್ತು ನಾಲ್ಕು ದೀಪ ಎಕ್ಸ್ಟ್ರಾ ಹಚ್ತಾ ಇರೋದು. ಯೂಶ್ವಲಿ ಎರಡು ಹಚ್ಬಿಟ್ಟು ಬಿಡ್ತಾಯಿದ್ದೆ. ಈ ಎರಡು ದೀಪ ಬಂದು ಹರೀಶನಿಗೆ ಬೆಳಗೋದಕ್ಕೆ ಕಾಲು ಪೂಜೆ ಆದಮೇಲೆ. ಅದು ಎರಡು ದೀ ಮಣ್ಣಿನ ದೀಪ ಬಂದು ಶಿವ ಪಾರ್ವತಿ ಮುಂದೆ ಹಚ್ಚೋದಿಕ್ಕೆ. ಸೊ ಅದಕ್ಕೆ ತುಪ್ಪ ಕಾಯಿಸ್ ಗಟ್ಟಿ ಆಗಿಬಿಟ್ಟಿತ್ತು ಆಯಿತಾ. ತುಪ್ಪ ಸ್ವಲ್ಪ ಕಾಯಿಸ್ಕೊಂಡು ಆರಿಸ್ಬಿಟ್ಟು ಈ ರೀತಿ ಎಲೆ ಮೇಲಾದರೂ ಇಟ್ಕೋಬೋದು, ತೊಪ್ಪೆ ಮೇಲಾದರೂ ಇಟ್ಕೋಬೋದು. ತೊಪ್ಪೆ ಮೇಲೆ ಇಟ್ಕೊಂಡ್ರೆ ಇನ್ನೂ ಶ್ರೇಷ್ಠ ಗೈಸ್ ಆಯಿತಾ. ತೊಪ್ಪೆ ನನಗೆ ಇಲ್ಲೆಲ್ಲೂ ಸಿಗಲಿಲ್ಲ ಅಂಥೇಳಿ ನಾನು ವಿಳ್ಳೆ ಎಲೆ ಮೇಲೆ ಕೆಳಗಡೆ ಇಟ್ಕೊಂಡಿದ್ದೀನಿ. ಸೊ ಇದು ಬಂದು ಕಂಕಣ ಮೀನ್ಸ್ ಕೈ ಕಟ್ತಾರಲ್ವ ದಾರ, ಅದು ಒಂಬತ್ತೆಳೆಯಲ್ಲಿ ಮಾಡ್ಕೊಂಡಿದ್ದೀನಿ ನಾನು. ಒಂಬತ್ತು ಅಥವಾ ಹನ್ನೊಂದು, ಏಳು ಈ ರೀತಿ ಮಾಡ್ಕೋಬೋದು. ಈ ರೀತಿ ಫೈನಲಾಗಿ ರೆಡಿ ಮಾಡ್ಕೊಂಡಿದ್ದೀನಿ.
ದೇವ್ರ ಮನೇನ. ಆ್ಯಂಡ್ ಆಲ್ಸೋ ಈ ಕಡೆ ನಾಷ್ಟ ಕೂಡ ಆಗಬೇಕು ಅದೇ ಟೈಮಿಗೆ. ಸೊ ರಾತ್ರಿಯೇ ನಾನು ಸ್ವಲ್ಪ ತರಕಾರಿ ಎಲ್ಲ ಹಚ್ಚಿ ಇಟ್ಕೊಂಡಿದ್ದೆ. ಕಡಲೆಕಾಳು ಸಾಂಬಾರು ಮಾಡೋಣ ಅಂತೇಳಿ ಮಸಾಲೆನೂ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಕ್ಲೀನಾಗಿ ಬೇಗ ಬೇಗ ಮಾಡ್ಕೊಬಿಟ್ರೆ ಅವ್ನು ಎದ್ದೊಳೋಕ್ಕಿಂತ ಮುಂಚೆ ನಮಗೂ ಸ್ವಲ್ಪ ಆರಾಮಾಗುತ್ತೆ. ಇಲ್ಲಾಂತಂದರೆ ಅವ್ನು ಇಟ್ಕೊಂಡು ಅವ್ನು ಅಳ್ತಾ ಇರ್ತಾನ, ಅವ್ನು ಇಟ್ಕೊಂಡು ಮಾಡೋಕ್ಕಾಗಲ್ಲ ಅಂಥೇಳಿ ಸ್ವಲ್ಪ ಬೇಗ ಎದ್ದು ಮಾಡ್ಕೊತಾ ಇದ್ದೀನಿ ನಾನು. ಹಂಗೆ ಜೊತೇಲಿ ಬೋಂಡ ಮಾಡ್ಕೊಳ್ಳೋಣ, ಆ್ಯಂಡ್ ಆಲ್ಸೋ ಜಾಮೂನ್ ಕೂಡ ಮಾಡಿದ್ವಿ. ಒಂದು ಸ್ವೀಟ್ ಆದಮೇಲೆ ಒಂದು ನೆಂಚ್ಕೊಳ್ಳೋಕ್ಕೆ ಇರಬೇಕಲ್ವ ಅಂಥೇಳಿ ಬೋಂಡ ಮಾಡ್ಕೊಳ್ಳೋಣ ಅಂಥೇಳಿ ಇಲ್ಲಿ ಈರುಳ್ಳಿ ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡ್ಕೊತಿದ್ದೀನಿ. ನನಗೆ ಅರ್ಜೆಂಟ್ ಅರ್ಜೆಂಟಾಗಿ ಶೆಲ್ಫ್ ಮೇಲೆ ಕಟ್ ಮಾಡ್ಕೊತಾ ಇರ್ತೀನಿ. ಸೊ ನಂಗೆ ಯೂಶ್ವಲಿ ನನಗೆ ಶೆಲ್ಫ್ ಮೇಲೆ ಕಟ್ ಮಾಡ್ಕೊಳ್ಳೋಕ್ಕೆ ಇಷ್ಟ. ಸೊ ಅದಾದಮೇಲೆ ತುಂಬ ಅವ್ನು ಹರೀಶನ್ನ ಇದು ಡೈಲಿ ಯೂಸ್ ಓಲೆ ತುಂಬ ಕೊಳೆ ಆಗೋಗಿತ್ತು ಅಂತ ತಕ್ಕೊಟ್ಟ, ಅದನ್ನು ತೊಳಿತಾ ಇದ್ದೀನಿ. ಇದು ಬಂದು ಒಂದೂವರೆ ಗ್ರಾಮ್ ಇದೆ ಏನೋ, ಒಂದೂವರೆ ಗ್ರಾಮ್ ಇದೆ. ನಾವು ತಕ್ಕೊಟ್ಟಾಗ ಹನ್ನೆರಡು ಸಾವಿರ ಆಗಿತ್ತು ಗೈಸ್. ಸೊ ಇದು ರೆಡ್ಡು ಮತ್ತು ವೈಟು ಯಾವ ಈ ಕಡೆನಾದರೂ ಹಾಕ್ಕೋಬೋದು, ವೈಟ್ ಸ್ಟೋನ್ ಆದರೂ ಹಾಕ್ಕೋಬೋದು, ರೆಡ್ ಸ್ಟೋನ್ ಆದರೂ ಹಾಕ್ಕೋಬೋದು. ಸೊ ಚೆನ್ನಾಗಿದೆ ಆ್ಯಕ್ಚುಲಿ, ಅವ್ನಿಗೆ ಚೆನ್ನಾಗಿ ಕಾಣುತ್ತೆ. Almost one and half year ಆಯಿತು ಅನಿಸುತ್ತೆ ಅವನಿಗೆ ಅದನ್ನು ಇದನ್ನು ಅವನಿಗೆ ತಗೊಟ್ಟು. ಇದು ಕೂಡ ನಾನೇ ತಗೊಟ್ಟಿದ್ದು. ಸೊ ಈ ಸೀರೆ ಬಂದು ಕ್ರೇಪ್ ಸ್ಯಾರಿ ಬರುತ್ತಲ್ಲ, ಇವಾಗ ಮೈಸೂರು ಸಿಲ್ಕ್ ಇದಾಗ್ತಾ ಇದೆಯಲ್ಲ, ಟ್ರೆಂಡ್ ಆಗ್ತಾಯಿದೆ, ಅದರಲ್ಲಿ ನಾನು ಮೆರೂನ್ ಕಲರ್ ಇರಲಿಲ್ಲ ನನ್ನ ಹತ್ರ, ಹಾಗಾಗಿ ನಾನು ಮೆರೂನ್ ಕಲರ್ ತೊಗೊಂಡೆ. ಸೊ ಇಲ್ಲಿ ನೋಡಿ ಎಲ್ಲ ರೆಡಿ ಆಗ್ಬಿಟ್ಟು ಬಂದು ಅವನಿಗೆ ಸ್ನಾನ ಮಾಡಿಸಿ ಬಂದು ದೀಪ ಹಚ್ಚೋಣ ಅಂತ ಬರ್ತಾಯಿದ್ದೆ. ಬಟ್ ಅವನು ಅಲ್ಲೂ ಬಿಡ್ತಾ ಇರಲಿಲ್ಲ. ಸೊ ಇದು ಈ ಕಾರಣಕ್ಕೋಸ್ಕರನೇ ಅವ್ನು ಎದ್ದೊಳೋಕ್ಕಿಂತ ಮುಂಚೆನೇ ಎಲ್ಲ ಮಾಡ್ಕೊಬಿಟ್ರೆ ನಮಗೆ ನೆಮ್ಮದಿ ತೃಪ್ತಿ. ಯಾಕಂದರೆ ಅವನೂ ಅಳಿಸ್ಕೊಂಡು ಏನಂದ್ರೆ ದೇವ್ರ ಮನೆಗೆ ಬಂದು ಬಂದು ಅದ್ದಿ ಹತ್ತಿ ಕುತ್ಕೊಂಡು ಆ ಏನದು ಕಡ್ಡಿ ಹಚ್ಚಿರ್ತಾರಲ್ಲ, ಊದ್ಗಡ್ಡಿ ಹಚ್ಚಿರ್ತಾರಲ್ವ, ಅದನ್ನು ಅಳ್ಳಾಡಿಸ್ತಿರ್ತಾನೆ. ಈಗ ರೂಢಿ ಮಾಡ್ಕೊಬಿಟ್ಟಿದ್ದಾನೆ. ಹಾಗಾಗಿ ಅವ್ನು ಎದ್ದೊಳೋಕ್ಕಿಂತ ಮುಂಚೆ ಅಂತ ಮಾಡೋಣ ಅಂಥೇಳಿ ಬೇಗ ಮಾಡ್ಕೋತಾ ಇದ್ದಿದ್ದು. ಹಿಂದೆಯಿಂದ ಹರೀಶ ಒಂದು ಕಿಪ್ ಕ್ಯಾಪ್ಚರ್ ತೊಗೊಟ್ಟಿದ್ದಾನೆ. ನೀವು ನೋಡ್ತಾ ಇರ್ಬೋದು ಅಲ್ಲಿ ಅದ್ದಿ ಅದ್ದಿಕೊಂಡು ಹೆಂಗೆ ನಿಂತಿದ್ದಾನೆ ಅಂತ. ಅವನು ಪೂಜೆ ಮಾಡ್ಬೇಕು ಇವಾಗ, ಅವನು ಪೂಜೆ ಮಾಡ್ತಾನೆ. ಹೆಂಗಪ್ಪ ಪೂಜೆ ಮಾಡೋದು ಅಂದರೆ ಕೈ ತೋರಿಸ್ತಾನೆ ಇವಾಗ. ಸೊ ಎಲ್ಲ ಕಲ್ತ್ಕೋತ, ಹೇಳಿದೆಲ್ಲ ಕಲ್ತ್ಕೋತಾನೆ ನನ್ನ ಮಗ. ಕ್ವಿಕ್ಕಾಗಿ ಏನಾದರೂ ಒಂದು ಎರಡು ಮೂರು ಸಲ ಹೇಳ್ಕೊಟ್ರೆ ಕ್ಲೀನಾಗಿ ಕಲ್ತ್ಕೊಬಿಡ್ತಾನೆ. ಅವನ ಜೊತೆ ಆಡ್ಕೊಂಡು ಹಂಗೋ ಹಿಂಗೋ ಅವನ ಜೊತೇಲೂ ಕಡ್ಡಿ ಕೈ ಹಿಡ್ಕೊಂಡು ಪೂಜೆ ಮಾಡಿಸಿ ಫೈನಲಾಗಿ ದೀಪ ಹಚ್ಚಿದೆ. ಸೊ ಅದಾದಮೇಲೆ ಹರೀಶನ್ನ ಸ್ವಲ್ಪ ನಾವು ಮೂರು ಜನ ಏನಾದರೂ ಸ್ಪೆಷಲ್ ಏನಾದರೂ ಇದ್ದರೆ ಮೂರು ಜನನೂ ಪೂಜೆ ಮಾಡ್ತೀವಿ. ಇವಾಗ ಹೊಸ್ದಾಗಿ ರೂಢಿ ಮಾಡ್ಕೊಂಡಿರೋದು. ಸೊ ಅದಕ್ಕೆ ದೀಪ ಹಚ್ಚಿದ್ನಲ್ವ, ಸೊ ಎರಡು ಜ್ಯೋತಿರ್ಭೀಮ ದೀಪ ಹಚ್ಚಿದ್ನಲ್ವ, ಸೊ ಹಾಗಾಗಿ ಏನದು ಪೂಜೆ ಆರತಿ ಮಾಡೋಕ್ಕೆ ಮೂರು ಜನನೂ ನಿಂತ್ಕೊಳ್ಳೋಣ ಅಂತೇಳಿ ಹರೀಶ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ದಾನೆ, ದೀಪ ಹಚ್ಬಿಡ್ಲಿ ಅಂತೇಳ್ಬಿಟ್ಟು. ಸೊ ನಾನು ಮೊದಲು ಕಡ್ಡಿ ಹಚ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಈಚೆ ಬಂದೆ. ಯಾಕಂದರೆ ಒಳಗಡೆ ಮೂರು ಜನ ನಿಂತ್ಕೊಂಡು ಬಗ್ಕೊಂಡು ಪೂಜೆ ಮಾಡೋಕ್ಕಾಗಲ್ಲ. ಈ ಬ ನಾವಿಬ್ಬರು ಮಾಡ್ತೀವಿ ಅಂದರೂ ಈ ನನ್ನ ಮಗ ಇದ್ದಾನಲ್ಲ ಅವನು ತರಲೆ ಮಾಡ್ತಾನೆ. ಸೊ ಹಾಗಾಗಿ ಈಚೆ ಬಂದ್ಬಿಟ್ಟು ಇನ್ನೊಂದು ಸಲ ಪೂಜೆ ಮಾಡಿದ್ವಿ. ನಾನು ಕಡ್ಡಿ ಹಚ್ಚಿದೆ, ಹರೀಶ ಕರ್ಪೂರನ ಬೆಳಗ್ದ. ಸೊ ಅವನು ಕೆಳಗಡೆ ಬಿಟ್ಟರೆ ಇರೋದೇ ಇಲ್ಲ ಗೈಸ್, ಹತ್ತಿ ದೇವ್ರ ಮನೆಗೆ ಹೋಗಿ ಕುತ್ಕೊಂಡ್ಬಿಡ್ಬೇಕು ಅವನು. ಅಲ್ಲಿವರೆಗೂ ಅವನಿಗೆ ಸಮಾಧಾನನೇ ಇಲ್ಲ. ನಡುವೆ ಇಷ್ಟೊಂದು ತಲಾಟೆ ಆಗ್ಬಿಟ್ಟಿದ್ದಾನೆ. ನಾವೇನು ಮಾಡ್ತೀವಿ ಅದನ್ನು ಮಾಡಬೇಕು ಅವನು. ನಾವು ಹೆಂಗೆ ಪೂಜೆ ಮಾಡ್ತೀವಿ ಹಂಗೆ ಕೈ ಅಳ್ಳಾಡಿಸ್ತಾನೆ. ಗಂಟೆ ಅಳ್ಳಾಡ್ಸು ಅಂದರೆ ಗಂಟೆ ಅಳ್ಳಾಡಿಸ್ತಾನೆ ನನ್ನ ಮಗ, ಕೈ ಗಂಟೆ ಕೊಟ್ಟರೆ. ಸೊ ಸೀರೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದನ್ನು ಹರೀಶನೇ ಕೊಡಿಸಿದ್ದು, ಭೀಮನ ಅಮಾವಾಸ್ಯೆಗೆ ಅಂತಲೇ ಕೊಡಿಸಿದ್ದು ಹರೀಶ. ಆ್ಯಕ್ಚುಲಿ ಎಷ್ಟು ಫಿಫ್ಟೀನ್ ಡೇಸ್ ಆಯಿತು ಅನಿಸುತ್ತೆ ಆವಾಗ ತೊಗೊಂಡು ಬಂದು ಸ್ಟಿಚ್ ಮಾಡ್ಸೋಕೆ ಕೊಟ್ಟಿದ್ದಿದ್ದು. ಸೊ ಸೀರೆ ಚೆನ್ನಾಗಿದೆಯಾ ಅಂಥೇಳಿ ಕಮೆಂಟ್ ಮಾಡಿ. ಸೊ ಪೂಜೆ ಎಲ್ಲ ಆಯಿತು. ಕರ್ಪೂರ ಹಚ್ಚೋದಕ್ಕೆ ಹರೀಶ ಹೋಗ್ತಾ ಇದ್ದಾನೆ. ಸೊ ನನಗೆ ಏನಂತಂದರೆ, ಸೀರೆ ಉಟ್ಕೊಂಡಾಗ ಒಂಥರ ಕಂಫರ್ಟಬಲಾಗಿರಲ್ಲ ನಾನು. ಹಾಗಾಗಿ ಏನೇನೋ ಹಂಗೆ ಇದ್ಕೊಂಡ್ರೆ ಸರಿ ಹೋಗುತ್ತಾ, ಹಿಂಗೆ ಸಿಗಿಸ್ಕೊಂಡ್ರೆ ಸರಿ ಹೋಗುತ್ತಾ ಅಂತ ನೋಡ್ತಾನೆ ಇರ್ತೀನಿ ನಾನು. ಸೊ ಹಿಂದೆ ಹೆಂಗೂ ಮಡ್ಚ್ಕೊಂಡು ಸಿಗಿಸ್ಕೊಬಿಟ್ಟಿದ್ದೀನಿ, ನಾನು ನೋಡ್ಕೊಂಡೆ ಇಲ್ಲ, ಈಗ ವೀಡಿಯೋದಲ್ಲಿ ನೋಡ್ತಾ ಇದ್ದೀನಿ. ಸೊ ಇಷ್ಟು ಹೇಳ್ತಾ ಇದ್ದೀನಿ, ಇರು ಪಾಪ. ಸೊ ಹರೀಶ ಗಂಟೆ ಓಡಾಡಿಸ್ತೀನಿ ಕೊಡು ನಾನು ಅಂತೇಳಿ ಗಂಟೆ ಅಲ್ಲಾಡಿಸ್ತಾ ಇದ್ದಾನೆ. ಸೊ ಏನಂತಂದರೆ ಹೋದ ವರ್ಷ ಫುಲ್ಲು ಇಬ್ಬರೇ, ಯಾರು ಮಾತಾಡೋರಿಲ್ಲ, ನಗ್ಸೋರಿಲ್ಲ, ನಗೋರಿಲ್ಲ ಅಂತ. ಈ ಸಲ ಏನು ಗೊತ್ತಾ, ಸುಮ್ಮ ಸುಮ್ಮನೆ ಆದರೂ ನಗು, ಅವ್ನ ಮುಖ ನೋಡಿದ್ರೆ ನಗು, ಏನಾದರೂ ಒಂದು ತಲಾಟೆ ಮಾಡ್ತಿರ್ತಾನ, ಈಗಲೂ ನೋಡಿ ಮಾಡ್ತಾಯಿದ್ದಾನೆ. ಎಷ್ಟು ಬೇಜಾರಲ್ಲಿದ್ದರೂ ಅವ್ನು ಮಾಡೋ ತಲಾಟೆ ನೋಡಿ ನಮಗೆ ನಗು ಬಂದುಬಿಡಬೇಕು. ಹ್ಯಾಪಿಯಾಗಿ ಏನೋ ಒಂಥರ ಖುಷಿಯಾಗಿ ಈ ಸಲ ಪೂಜೆ ಮಾಡಿದ್ವಿ. ಅದಾದಮೇಲೆ ಪಾದ ತೊಳಿಬೇಕಲ್ವ, ಸೊ ತೊಳಿತಾ ಇದ್ದೀನಿ. ನನ್ನ ಮಗ ಅಲ್ಲೂ ಬಿಡ್ತಾಯಿಲ್ಲ, ಏನೇನೋ ಮಾಡ್ತಾಯಿದ್ದಾರೆ ಅಂತ ಬೇರೆ ಕೆಳಗಡೆ ಬಿಡು, ಅದೆಲ್ಲ ಇಟ್ಕೊಳ್ಳೋಕ್ಕೆ, ಕುಂಕುಮದ ಬಟ್ಲು ಇಟ್ಕೊಳ್ಳೋಕ್ಕೆ, ಅರ್ಶಿನದ ಬಟ್ಲಿ ಬಟ್ಲು ಇಟ್ಕೊಳ್ಳೋಕ್ಕೆ ಹಂಗೆ ಒಸ್ಕಾಡ್ತಾ ಇದ್ದಾನೆ, ಸಿಕ್ಕಾಪಟ್ಟೆ ಒಸ್ಕಾಡ್ತಾ ಇದ್ದಾನೆ ಕೆಳಗಡೆ ಬಿಡಲಿ ಅಂತ ಹೇಳ್ಬಿಟ್ಟು. ಸೊ ಫಸ್ಟು ನನ್ನ ಪಾದ ಎಲ್ಲ ತೊಳೆದ್ಬಿಟ್ಟು ಆಮೇಲೆ ಕುಂಕುಮ ಇಟ್ಕೊಳ್ತಾ ಇದ್ದೀನಿ. ಸೊ ಈ ಶರ್ಟ್ ಬಂದು ನಾನು ಕೊಡಿಸಿದ್ದು, ಭೀಮನ ಅಮಾವಾಸ್ಯೆಗೆ ಅಂತ ಹೇಳ್ಬಿಟ್ಟು ಕೊಡಿಸಿದ್ದು. ಕನಕಾಂಬ್ರದ ನನ್ನ ಸೀರೆ ಮ್ಯಾಚಿಂಗ್ ಆಗುತ್ತೆ ಅಂಥೇಳಿ ನಾನು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ದು. ಲಿಂಕ್ ಏನಾದರೂ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಲಿಂಕ್ ಅಂತೇಳಿ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಲ್ಲ, ಕಮೆಂಟ್ ಲಕ್ಸ್ ಕಮೆಂಟ್ ಸೆಕ್ಷನಲ್ಲಿ ಲಿಂಕ್ ಅಂತೇಳಿ ಕಮೆಂಟ್ ಮಾಡಿ ನಾನು ಕಳಿಸ್ಕೊಡ್ತೀನಿ.
ಸೊ ಇದಾಗಿತ್ತು ಇವತ್ತಿನ ವೀಡಿಯೋ ಗೈಸ್. ಇವತ್ತು ಎಲ್ಲೂ ಹೋಗ್ಲಿ ಹೊರಗಡೆ ಹೋಗಲಿಲ್ಲ, ಯಾಕಂತಂದರೆ ಹರೀಶಿಗೆ ಸ್ವಲ್ಪ ಕೆಲಸ ಇದೆ ಆ್ಯಂಡ್ ಆಲ್ಸೋ ಇವತ್ತು ಹೊರಗಡೆ ಸ್ವಲ್ಪ ಕೆಲಸ ಇದೆ, ಅವ್ನು ಕೆಲ್ಸಕ್ಕೆ ಬೇರೆ ಹೋಗಬೇಕು. ಸೊ ಹಾಗಾಗಿ ಎಲ್ಲೂ ಹೊರಗಡೆ ಹೋಗಿಲ್ಲ. ನಾಳೆ ಎಲ್ಲಾದರೂ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಈ ರೀತಿ ನಾನು ಮನೇಲೇ ಸಿಂಪಲಾಗಿ ಪೂಜೆ ಮಾಡಿಕೊಂಡೆ. ಹೆರ್ಗೆ ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಬಟ್ ಅವನಿಗೆ ಕೆಲಸ ಇತ್ತು ಅಂತ, ಅರ್ಜೆಂಟ್ ಕೆಲಸ ಇತ್ತು ಅಂತ ಹೋದ. ಸೊ ಕೆಲಸದ ಮಧ್ಯೆ ನಾವು ಫೋರ್ಸ್ ಮಾಡೋಕ್ಕಾಗಲ್ಲ, ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅಂತ. ಸೊ ಆ ಪಾಪ ಬೇರೆ ನೀವು ನೋಡ್ತಿದ್ರೆ ಎಷ್ಟು ಕಿರಿಕಿರಿ ಮಾಡ್ಕೋತಾ ಇದ್ದ. ಇವತ್ತೇ ಯಾಕೋ ಸಿಕ್ಕಾಪಟ್ಟೆ ಕ್ರ್ಯಾಂಕಿ ಥರ ಬಿಹೇವ್ ಮಾಡ್ತಾಯಿದ್ದ. ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈಗೆಲ್ಲೋ ಬಿಟ್ಟು ಅವ್ರನ್ನ ಊಟ ಮಾಡ್ಕೊಂಡು ಹೋದರು. ಆ್ಯಂಡ್ ಆಲ್ಸೋ ಬೋಂಡಾನ ಕಲಸಿಟ್ಟಿದ್ದೀನಿ, ಹಾಕಬೇಕು ಎಣ್ಣೆಗೆ. ಬರ್ತೀನಿ ನಾನು ಸ್ವಲ್ಪ ಕೆಲಸ ಐತೆ ಅಂತ ಹೋದರು. ನೀವೆಲ್ಲ ಹೇಗೆ ಭೀಮನ ಅಮಾವಾಸ್ಯೆ ಆಚರಿಸಿದ್ರಿ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಈ ಭೀಮನ ಅಮಾವಾಸ್ಯೆ ಆಚರಿಸೋದೆ ಗಂಡನ ಆಯಸ್ಸು, ಆರೋಗ್ಯ, ಅಭಿವೃದ್ಧಿ, ಸಿರಿ ಸಂಪತ್ತು ಎಲ್ಲ ಕೊಟ್ಟು ಅವ್ರನ್ನ ಚೆನ್ನಾಗಿಡಲಿ ಅಂತ ದೇವರು. ಸೊ ಹೆಣ್ಮಕ್ಳು ಕೇಳ್ಕೊತಾರೆ, ಎಲ್ಲ ಹೆಣ್ಮಕ್ಳು ಅದೇ ಅಲ್ವಾ ಕೇಳ್ಕೊಳ್ಳೋದು. ಮದುವೆ ಆಗಿರೋ ಹೆಣ್ಮಕ್ಳು, ಮದುವೆ ಆಗಬೇಕಾಗಿರೋ ಹೆಣ್ಮಕ್ಳು ನನಗೆ ಚೆನ್ನಾಗಿರೋ ಗಂಡನ ಕೊಡಲಿ, ಅಥವಾ ಎಲ್ಲ ಅನುಕೂಲ ಇರೋ ಗಂಡನ ಕೊಡಲಿ, ಚೆನ್ನಾಗಿ ನೋಡ್ಕೊಳ್ಳಿ ನನ್ನ ಅಂತ ಕೇಳ್ಕೊತಾರೆ. ಮದುವೆ ಆಗಿರೋರು ನನ್ನ ಗಂಡಂಗೆ ಆಯಸ್ಸು, ಆರೋಗ್ಯ ಎಲ್ಲ ಸಿರಿ ಸಂಪತ್ತೆಲ್ಲ ಕೊಟ್ಟು ಇನ್ನೂ ಚೆನ್ನಾಗಿ ಏಳ್ಗೆ ಆಗಲಿ ಅವ್ರ ಮನೆ ಅಂತೇಳಿ ಕೇಳ್ಕೊತಾರೆ. ಇದೆ ಅಲ್ವಾ ಭೀಮನ ಅಮಾವಾಸ್ಯೆ ವ್ರತ. ಇದಿಷ್ಟು ಹೇಳ್ತಾ ನನ್ನ ಒಂದು ಏನು ಹೇಳ್ತಾರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಈ ವಿಡಿಯೋ ಒಂದು ಲೈಕ್ ಕೊಡಿ ಆ್ಯಂಡ್ subscribe ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ಸೊ ಆ್ಯಂಡ್ ಆಲ್ಸೋ ನಾನು ಮಾಡಿದಂಥ ಸೌಜನ್ಯ ಒಂದು ಏನಂತಾರೆ ವಿಡಿಯೋಗೆ ಯಾರೋ ಕಮೆಂಟ್ ಮಾಡಿದರು, ಈ ಥರ ಮಾತಾಡಿದ್ರೆ ತಪ್ಪಾಗುತ್ತೆ ಅಂತ. ಏನು ತಪ್ಪು ಮಾತಾಡಿದ್ದೀನಿ ನಾನು ಅಲ್ಲಿ ಅಂತ ನನಗೆ ಗೊತ್ತಾಗ್ತಿಲ್ಲ. ಏನಾದರೂ ತಪ್ಪು ಮಾತಾಡಿದರೆ ನೀವೊಂದ್ಸಲಿ ನೋಡಿ, ಯಾರು ನೋಡಿಲ್ಲ ಆ ವಿಡಿಯೋನ ನೋಡಿ ಸ್ವಲ್ಪ ಕಮೆಂಟ್ ಮಾಡಿ ಏನು ತಪ್ಪು ಮಾತಾಡಿದ್ದೀನಿ ನಾನಲ್ಲಿ ಅಂಥೇಳಿ. ಸೊ ನಾನು ಇನ್ನೇನು ಜಸ್ಟ್ ಜಾಸ್ತಿ ಏನು ಮಾತಾಡಿಲ್ಲ. ಆ ಫಾರ್ಮ್ನ ಫಿಲ್ ಫಿಲಪ್ ಮಾಡಿ. ಆ್ಯಂಡ್ ಆಲ್ಸೋ ಯಾರೇ ಆ ವಿಷಯದ ಬಗ್ಗೆ ಏನದು ಆ ವಿಷಯ ಸಮಾಧಾನ ಆಯ್ತಾ ಇದ್ದಂಗೆ ಇನ್ನೊಂದು ಇನ್ನೊಬ್ರು ಯಾರು ಬಂದು ಆ ವಿಷಯಕ್ಕೆ ಜೀವ ತುಂಬ್ತಾ ಬಂದಿದ್ದಾರೆ ಅಂತ ಹೇಳಿರೋದು ಅಷ್ಟೇ ಆ ವಿಡಿಯೋದಲ್ಲಿ. ಹೇಗೆ ಹೆಣ್ಮಕ್ಳು dharmasthalದಲ್ಲಿ ಒಬ್ಬರೇ ಓಡಾಡೋದು, ಈಗ ಅನನ್ಯ ಭಟ್ ಕೇಸೇ ತಗೊಳ್ಳಿ, ಅವರು ಫ್ರೆಂಡ್ಸ್ ಜೊತೆ ಬಂದಿದ್ದು ಅಷ್ಟೇ, ಫ್ರೆಂಡ್ಸ್ ಜೊತೆ ಬಂದಿದ್ದು, ಅವ್ರು ಅವಾಗ್ಲಿಂದಾನೇ ಕಾಣೆ ಇದ್ರು. ಹೇಗೆ ಹೆಣ್ಮಕ್ಳು ಒಬ್ಬೊಬ್ಬರೇ ಹೋಗ್ತಾರೆ ಅಂತೇಳಿ ಅಷ್ಟೇ ನಾನು ಮಾತಾಡಿರೋದು. ಅಷ್ಟು ಬಿಟ್ಟರೆ ಏನು ಮಾತಾಡಿದ್ದೀನಿ ಗೈಸ್? ಸೊ ಸ್ವಲ್ಪ ನೋಡಿಬಿಟ್ಟು ನನಗೂ ಹೇಳಿ ಏನು ಮಿಸ್ಟೇಕ್ ಮಾತಾಡಿದ್ದೀನಿ ನಾನು ಅಂತ ಹೇಳಿ, ಆಯಿತಾ? ಇಷ್ಟು ಹೇಳೋಕ್ಕೆ ಇಷ್ಟು ಹೇಳ್ಬಿಟ್ಟು ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you for watching.
ನನ್ನ ಪಾಪು ಮಲ್ಕೊಂಬಿಟ್ಟವನೆ, ಚೆನ್ನಾಗಿ ಹತ್ಬಿಟ್ನಲ್ಲ ಅದಕ್ಕೆ ಮಲ್ಕೊಂಬಿಟ್ಟ. ಇವಾಗ ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿಕೊಂಡು ಊಟ ಮಾಡಿಬಿಟ್ಟು ನಾನು ಒಂದು ರೆಸ್ಟ್ ಮಾಡೋದು. ಬೆಳಗ್ಗೆ ಬೇಗ ಎದ್ದಿದ್ದೀನಿ ಐದು ಗಂಟೆಗೆ, ಯಾಕಂದರೆ ನನಗೆ ಕೆಲಸ ಆಗಲ್ಲ ಅಂಥೇಳಿ ಬೇಗ ಎದ್ದೆ. ಅವ್ನು ಎದ್ದರೆ ಅವ್ನು ಹಿಡ್ಕೊಂಡು ಕೂತ್ಕೊಳ್ಳೋದೇ ಆಗಿಬಿಡುತ್ತೆ ಅಂತೇಳಿ ಸ್ವಲ್ಪ ಬೇಗ ಎದ್ದು ಮಾಡಿಬಿಟ್ಟಿದ್ದೀನಿ. ಈಗ ಹನ್ನೊಂದುವರೆ ಅಷ್ಟೇ. ಅಷ್ಟರಲ್ಲಿ ನಾನು ಬೆಳಗ್ಗೆ ಎದ್ದು ಊಟ ಮಾಡಿ, ಅವನಿಗೆ ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡಿ, ಮನೆ ಒರೆಸಿ, ಪಾತ್ರೆ ತೊಳೆದು, ಕಿಚನ್ ಕ್ಲೀನ್ ಮಾಡಿ, ದೇವ್ರ ಸಾಮಾನು ಬೆಳಗಿ, ಇಷ್ಟೆಲ್ಲ ಕೆಲಸ ಮಾಡಿದ್ದೀನಿ ಗೈಸ್. ಅವಳೊಬ್ ನಾನೊಬ್ಬಳೇ. ನನಗಂತೂ ಒಂದೊಂದು ಟೈಮಲ್ಲಿ ಚಿಟ್ಟು ಹಿಡಿಯುತ್ತೆ, ಕಂಟ್ರೋಲ್ ಮಾಡಿಕೊಂಡು ಮಾತಾಡ್ತೀನಿ. ನನಗನ್ನಿಸ್ತದೆ ಒಂದೊಂದು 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 ಟೈಮ್ ಅನ್ನಿಸ್ತದೆ, ಎಷ್ಟು ಹೆಣ್ಮಕ್ಳು ಕಷ್ಟಪಡ್ತಿರ್ತಾರಪ್ಪ ಮನೇಲಿ ಒಬ್ಬರೇ ಮಕ್ಳುಗಳನ್ನ ನೋಡಿಕೊಂಡು. ಅದು ನಾನು ಒಪ್ ಒಂದು ಪಾಪು ಇರೋದಕ್ಕೆ ಈ ಥರ ಸಫರ್ ಪಡ್ತಾಯಿದ್ದೀನಿ, ಎರಡೆರಡು ಪಾಪುನ ಮೇಂಟೈನ್ ಮಾಡ್ತಾಯಿರ್ತಾರೆ ಒಬ್ಬೊಬ್ಬರು. ಸೊ ಅವರೆಲ್ಲ ಗ್ರೇಟ್ ಅಂತ ಹೇಳ್ತಾ ಇದ್ದೀನಿ ನಾನು, ನಿಜವಾಗ್ಲೂ ಸಲ್ಯೂಟು ಆಯಿತಾ. ಆ ಜೊತೇಲಿ ಮನೇಲಿ ಯಾರು ಇದ್ದರೂ ಅಪ್ಪ ಅಮ್ಮ ಅಥವಾ ಯಾರಾದರೂ ಸಂಬಂಧಿಕರು ಇದ್ದರು ನೋಡ್ಕೊಳ್ಳೋದು ಬೇರೆ, ಬಟ್ ಸಿಂಗಲ್ಲಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಅವ್ರದ್ದೆಲ್ಲ ಆ್ಯಕ್ಟಿವಿಟೀಸ್ನ ತಡ್ಕೊಳ್ಳೋದು ಬೇರೆ ಆಯಿತಾ ಗೈಸ್. ಒಬ್ಬರೇ ಇದ್ದರೆ ಅದ್ರ ಪ್ರೆಷರೇ ಬೇರೆ, ಒಂದು ಹತ್ತು ನಿಮಿಷನೂ ಫ್ರೀ ಸಿಗಲ್ವಾ, ಅವ್ರ ಹಿಂದೆನೇ ಇರಬೇಕಾ, ಅದ್ರ ಪ್ರೆಷರೇ ಬೇರೆ. ನಂಗೆ ಇವಾಗೆಲ್ಲ ಅರ್ಥ ಆಗ್ತಾಯಿದೆ. ಸೊ ಏನೂ ಮಾಡೋಕ್ಕಾಗಲ್ಲ, ಒಬ್ಬೊಬ್ಬರು ಜೀವನ ಒಂದೊಂದು ಥರ ಇರುತ್ತೆ. ಹಾಂ, ನಂಗೆ ಈ ಥರ ಜೀವನ ಸಿಕ್ಬಿಡ್ತು ಅಂತ ಹೇಳ್ಬಿಟ್ಟು ಸಫರ್ ಪಡಬಾರ್ದು ಆಯಿತಾ. ನಮ್ಗೆ ಈ ಥರ ಜೀವನ ಸಿಕ್ಕಿದೆಯಲ್ಲ ಅಂತ ಖುಷಿ ಪಡಬೇಕು ಅಷ್ಟೇ. ನಮ್ಮ ಮಕ್ಳ ಜೊತೆ ಫುಲ್ ಟೈಮ್ ತ ಕಳೆಯುವಂಥದ್ದು ಏನು ಹೇಳ್ತಾರೆ, ಆ ಟೈಮ್ ಸಿಕ್ಕಿದೆಯಲ್ಲ ನಮಗೆ. ಮೇ ಬಿ ಇಷ್ಟು ದೊಡ್ಡವರಾದ್ಮೇಲೆ ಇಷ್ಟೊಂದು ನಮ್ಮ ಹತ್ರ ಅಟ್ಯಾಚ್ವಾಗಿ ಇರಲ್ಲ ಅನಿಸುತ್ತೆ ಮಕ್ಕಳು. ಮೇ ಬಿ ನಾನು ನಾವು ಇರೋದು ಹಾಗೆ ಅಲ್ವಾ. ಈ ಟೈಮಲ್ಲಿ ಮಾತ್ರ ಅಮ್ಮ ಅಪ್ಪ ಅಂತೇಳಿ ಜಾಸ್ತಿ ಬಾಂಡಿಂಗಲ್ಲಿ ಮಕ್ಕಳು ಬೆಳೆಯೋದು. ಸೊ ಒಂದಷ್ಟು ಏಜ್ ಒಂದು ಲಿಮಿಟ್ ಇರುತ್ತಲ್ಲ, ಸೊ ಅಲ್ಲಿವರೆಗೂ ಸಾಕೋಣ, ಚೆನ್ನಾಗಿ ಬೆಳೆಸೋಣ, ಒಂದು ಎಜುಕೇಷನ್ ಕೊಟ್ಟರೆ ನಮಗೂ ಒಂದು ನೆಮ್ಮದಿ. ಹೋಗಿ ಎಂಡು ಮಾಡ್ತೀನಿ ಅಂತ ಏನಿಷ್ಟು ಮಾತಾಡ್ತಿದ್ದಾಳೆ ಅಂದ್ಕೊಂಡ್ರೆ. Okay, bye, take care.